Dalora. Hey, dalora.
ಬಿ ಖಾತೆ ಮಾಡಿಸುವ ವಿಚಾರಕ್ಕೆ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನ ಮಗನಿಂದ ದೊಡ್ಡಪ್ಪನ ಮಗನಿಗೆ ಚಾಕು ಇರಿದು ಭೀಕರ ಹಲ್ಲೆ ಮಾಡಿರುವ ಘಟನೆಯೊಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೆದಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಬಿ ಖಾತೆ ಆಂದೋಲನ ನಡೆಯುತ್ತಿದ್ದು, ನಗರವಾಸಿಗಳು ಬಿ ಖಾತೆ ಮಾಡಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಾಗುತ್ತಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ನಗರದ ವಾರ್ಡ್ ನಂಬರ್ 21ರಲ್ಲಿ ಸಾದರ್ ಹುಸೇನ್ ಹಾಗೂ ಚಿಕ್ಕಪ್ಪ ನವಾಬ್ ಮತ್ತು ನೂರ್ ಅಹಮದ್ ನಡುವಿನ ಗಲಾಟೆ ಕಾರಣವಾಗಿದೆ. ಈ ಹಿಂದೆಯೂ ಆಸ್ತಿ ವಿಚಾರಕ್ಕೆ ಗಲಾಟೆ ನಡೆದಿತ್ತು. ಕೊಲೆ ಮಾಡುವುದಾಗಿ ಚಿಕ್ಕಪ್ಪನ ಕುಟುಂಬ ವಾರ್ನ್ ಮಾಡಿದ್ದರು. ಇನ್ನು ಕಳೆದ ದಿನ ಬಿ ಖಾತೆ ಮಾಡಿಸಲು ಸಾದರ್ ಅಹಮದ್ ಮುಂದಾಗಿದ್ದು, ಇದನ್ನು ತಿಳಿದ ಚಿಕ್ಕಪ್ಪ ಹಾಗೂ ಮಗ ನೂರ್ ಅಹಮದ್ ಚಾಕುವಿನಿಂದ ಏಕಾಏಕಿ ದಾಳಿ ನಡೆಸಿ ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ದಾಳಿ ಮಾಡಿರುವ ದೃಶ್ಯಗಳು ಮೊಬೈಲ್ನಲ್ಲಿ ಸೆರೆಯಾಗಿದೆ.
Dalora. Hey, dalora. Dalora, dalora. Hey. Hey, dalora.
ಸದ್ಯ ಗಾಯಗೊಂಡಿದ್ದ ಸಾದರ್ ಅಹಮದ್ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು, 16 ಹೊಲಿಗೆ ಹಾಕಲಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಚಿಕ್ಕಬಳ್ಳಾಪುರ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ನಿನ್ನೆ ನಾವು ಟೀ ಕುಡಿತಾ ಇದ್ದೆ. ಟೀ ಕುಡಿಯೋ ಟೈಮಲ್ಲಿ ಈ ಥರ ನಮ್ಮ ಚಿಕ್ಕಪ್ಪ ಬಂದುಬಿಟ್ಟು, ನಾವು ಬಲ್ಮೂರಿ ಗಣೇಶನ ದೇವಸ್ಥಾನದ ಹತ್ರ ಟೀ ಕುಡ್ಕೊಂಡು ಕುತ್ಕೊಂಡಿದ್ದೆ ನಾನು. ಹಿಂದೆನೇ ನಾನು 3:30ರಲ್ಲಿ ಕುತ್ಕೊಂಡಿದ್ದೆ. ಆಮೇಲೆ ಮಗನು ಬಂದು, ಮಗನೂ ತಂದೆ ಮಗನು ಇಬ್ಬರು ಹೋಗಿದ್ದಮ್ ಬಂದ್ಬಿಟ್ಟು, ಚಾಕುಗಳು ಎತ್ಕೊ, ಇಲ್ಲೇ ಇದ್ದಾನೆ, ಆಗ್ಬಿಡೋಣ ಆಗ್ಬಿಡೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ಬಂದು, ಯಾಕೆ, ಏನು ಮಾಡಿದೆ, ಏನಾಯಿತು, ಏನು ಆಗ್ಬಿಡೋದು ಆಗ್ಬಿಡೋದು ಅಂತ ಹೇಳಿದ ತಕ್ಷಣ, ಎತ್ಕೊಂಡು ಹಿಂಗೆ ಬಾ ಹಿಂಗೆ ಬಾ ಅಂತ ಹೇಳ್ಬಿಟ್ಟು ನನಗೆ ಚಾಕುವಿಂದ ಹಲ್ಲೆ ಮಾಡಿದ್ರು. ಆಮೇಲೆ ನಾನು ತಳ್ಳಿದೆ, ಚಾಕು ಕೆಳಗಡೆ ಬಿದ್ದೋಯ್ತು. ಆಮೇಲೆ ತಳ್ಳಿದ ತಕ್ಷಣ, ಚಾಕು ಕೆಳಗಡೆ ಬಿದ್ದೋಗಿದ ತಕ್ಷಣ ಇವ್ರೇನು ಮಾಡಿಬಿಟ್ಟು ಚಾಕು ಎತ್ಕೊಂಡು ಹಿಂದ್ಗಡೆಯಿಂದ ಹಾಕು, ನಾನು ಹಿಡ್ಕೊಂಡಿದ್ದೀನಿ, ಆಗ್ಬಿಡು, ಆಗೋದಾಗಲಿ ಹೋಗೋದೋಗ್ಲಿ, ಆಗ್ಬಿಡು ಆಗ್ಬಿಡು, ಅವ್ರ ಅಪ್ಪನ ಜೊತೆಗೆ ಇವ್ರ ಫ್ಯಾಮ್ಲಿ ಎಲ್ಲ ಕಳಿಸ್ಬಿಡೋಣ ಅಂತ ಹೇಳಿದ್ರು. ನಾನು ಹೇಳಿದೆ, ಇನ್ನೂ ಹುಟ್ಟಿಲ್ಲ ಅಂತ ಹೇಳಿದೆ. ಅದೆಲ್ಲ ಮಾಡಬಾರ್ದು, ತಪ್ಪು ಕಣ್ರೋ, ಹೋಗ್ರೋ ಹೋಗ್ರೋ ಅಂತ ಹೇಳಿಬಿಟ್ಟು ಅಲ್ಲಿಗೂ ನನಗೂ ಒಂದು ಕಡೆ ಏಟ್ ಬಿಟ್ಟ ಮೇಲೂ ನಾನು ಹೇಳಿದೆ ಆ ಮಾತು ಅವನಿಗೆ. ಅವ್ನು ಕೇಳಿಲ್ಲ, ಅವ್ನು ಕೇಳಿಲ್ಲ. ಏನು ಹೇಳಿದ್ರು ನಾನು ಕೇಳಿಲ್ಲ. ಸಾಯಿಸೇ ಸಾಯಿಸ್ತೀನಿ, ನಿಮ್ಮ ಅಪ್ಪನಿಗೆ, ನಿಮ್ಮ ಅಪ್ಪನ ಹತ್ರ ಕಳಿಸೇ ಕಳಿಸ್ತೀನಿ, ನಿನಗೆ ನಿನ್ನ ಫ್ಯಾಮ್ಲಿಗೆ ಎಲ್ರಿಗೂ ಕಳಿಸ್ತೀನಿ, ಆರು ಜನಕ್ಕೆ, ಆರು ಜನ ಕಳಿಸ್ಬಿಟ್ಟು ಹೆಂಗ್ಸ್ಗೂ ಹೆಂಗ್ಸ್ಗೂ ಬಿಡೋದಿಲ್ಲ ಅಂತ ಹೇಳ್ದ. ಮಗ ಹೆಸರು ಬಂದುಬಿಟ್ಟು ನೂರ್ ಅಹ್ಮದ್. ಆಮೇಲೆ ಇವನು ಅವ್ರ ಅಪ್ಪನ ಹೆಸರು ಬಂದುಬಿಟ್ಟು ರಾಜ ಅಂತಾರೆ. ಆಮೇಲೆ ನವಾಬ್, ಅವ್ರ ಹೆಸರು ಬಂದು, ಪಕ್ಕಾ ಹೆಸರು ಬಂದು ನವಾಬ್ ಅಂತ.
ಇದು ನಮ್ಮ ಇನ್ನೊಬ್ಬರು ಚಿಕ್ಕಪ್ಪನ ಮಕ್ಕಳಿಗೆ ಕರೆಸ್ಬಿಟ್ಟು ಈ ಖಾತೆಗೆ ಎಲ್ಲ ಬರೆದಾಕಿರೋದು, ಈ ಖಾತೆಗೆ ಹೌಸ್ ಲಿಸ್ಟು, ಈ ಖಾತೆಗೆ ಅದೆಲ್ಲ ತೆಗೆದು ನಾನು ಕೊಟ್ಟಿದ್ದೀನಿ ಅಂತ ಪತ್ರ ಅಂತ ಹೇಳ್ಬಿಟ್ಟು. ಅದು ಅವ್ರ ಮನೆಯಲ್ಲಿ ಅವ್ರ ಮನೇದೇನೂ ಇಲ್ಲ ಅಲ್ಲಿ. ಆ್ಯಕ್ಚುಲಿ ಅವ್ರ ಮನೇಲೇನು ಇಲ್ಲ ಅಲ್ಲಿ. ಮನೆ ಇರೋದು ನಮ್ಮ ಇನ್ನೊಬ್ಬನ ಚಿಕ್ಕಪ್ಪನ ಹೆಸರಲ್ಲಿ. ಆತನ ಬಂದುಬಿಟ್ಟು ಆತನದು ವಸ್ತು ಏನಾಯ್ತೋ ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಆತನು ಕೊಡೋಕ್ಕೆ ರೆಡಿ ಇದ್ದ, ಕೊಡೋಕೆ ರೆಡಿ ಇದ್ದ ಪಾಪ. ಅದನ್ನು ಸುಳ್ಳು ಹೇಳಬಾರ್ದು ಅದನ್ನ. ಆಮೇಲೆ ಇವರು ಈ ಥರ ಮಾಡೋದು ನೋಡಿಬಿಟ್ಟು ನಾನು ಕೊಡೋದಿಲ್ಲ, ಇವಾಗ ಏನಾಯಿತು ಎಲ್ಲ ನನ್ನ ಮಗನಿಗೆ ಹೇಳ್ತೀನಿ ಅಂತ ಅವ್ರು ಹೊರಟೋದ್ರು ನಿನ್ನೆ.
ಹ್ಮ್. ಹ್ಮ್.
ಅವರು 1-2 ಗಂಟೆಗೆ ಅವ್ರು ಹೊರಟೋದ್ರು.
ಹ್ಮ್.
ನಾನು 3:30ಗೆ ಕೆಲಸದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಕೆಲಸದ ಹತ್ರ ಹೋಗ್ಬಿಟ್ಟು ಬಂದೆ. ಬಂದು ಟೀ ಕುಡಿದ್ಬಿಟ್ಟು ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಬಿಡೋಣ ಅಂದ್ಕೊಂಡಿದ್ದು ಇದು ಮಾಡಿದೆ. ಆಮೇಲೆ ಅಷ್ಟರಲ್ಲಿ ಹಿಂಗಾಗಿ ಈಗ ಇದಕ್ಕೆ ಮೊದಲು ಮಾಡಿದರು, ಗಲಾಟೆಗಳು ಮಾಡಿದರು. ಆದರೆ ನಾವು ತಲೆಗೆ ಹಾಕ್ಕೊಂಡಿರಲಿಲ್ಲ. ಏ ಬಿಡ ನಮ್ಮ ಚಿಕ್ಕಪ್ಪನಲ್ಲ, ಬಿಡ ನಮ್ಮ ಚಿಕ್ಕಪ್ಪನಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗಿಬಿಟ್ಟೆ. ನಾವು ನಮ್ಮ ತಾಯಿಗೆ ಹೊಡೆದಿರೋದು, ತಿರ್ಗಾ ನಾವು ಇಲ್ದಿರೋ ಟೈಮಲ್ಲಿ ಬೈಕೊಂಡು ಹೋಗೋದು, ಓಡಾಡೋ ಟೈಮಲ್ಲಿ ಬೈಕೊಳೋದು, ನಾನೇನು ಎತ್ತಂತ ತೋರಿಸ್ತೀನಿ ಅಂತ ವಾರ್ನಿಂಗ್ಗಳು ಕೊಟ್ಕೊಂಡು ಬಂದಿದ್ದ. ಆಮೇಲೆ ಏನೋ ನಾವು ಕುಡ್ಕೊಳ್ಳಿ ಬಿಡು, ದೇವ್ರಿದ್ದಾನೆ ನೋಡ್ಕೊತಾನೆ, ದೇವ್ರಿದ್ದಾನೆ ನೋಡ್ಕೊತಾನೆ ಅಂತ ಹೇಳ್ಬಿಟ್ಟು ಇವತ್ತು ಅವ್ನು ಬಂದುಬಿಟ್ಟು ನನ್ನ ಪ್ರಾಣನೇ ತೆಗಿಯೋಕೆ ಬಂದುಬಿಟ್ರೆ ದೇವ್ರು ಎಲ್ಲಿಂದ ಬರ್ತಾನೆ ಕಾಪಾಡೋಕ್ಕೆ? ಅದರಿಂದ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ ರಾತ್ರಿ. ಅವರು ಯಾರೋ ಒಬ್ಬರು ಸಿಕ್ಕಿದ್ದಾರೆ ಅಂತ ಹೇಳಿದ್ರು. ಇನ್ನು ಮಿಕ್ಕಿದವ್ರು ಅದು ಒಂಥರ ಕುರಿ ಸುರಿ, ಅದು
ಹ್ಮ್.
ಹಿಂದ್ಗಡೆ ಎಲ್ಲ ಅಗಲ, ಮುಂದ್ಗಡೆ ಎಲ್ಲ ಚೂಪು.
ಹ್ಮ್.
ಅದು ಚಾಕು ಎತ್ಕೊಂಡು ಹೋಗಿದ್ದಾರೆ.
ಹ್ಮ್. ಹ್ಮ್.
ಚಾಕು ಎತ್ಕೊಂಡು ಹೋಗ್ಬಿಟ್ಟು ತಿರ್ಗಾ ಅವ್ರಿಗೆ ಫೋನ್ ಮಾಡಿಬಿಟ್ಟು ವಾರ್ನಿಂಗ್ ಕೊಟ್ಟಂತೆ ನಮ್ಮ ಚಿಕ್ಕಪ್ಪನ ಮಕ್ಕಳಿಗೆ, ಬರ್ತಾ ಇದ್ದೀನಿ ನನ್ನ ಮಕ್ಕಳ, ನಿಮಗೂ ಸಾಯ್ಸಾಕ್ಬಿಡ್ತೀನಿ ಇವತ್ತು, ಒಬ್ಬನಿಗೆ ಹಾಕ್ಬಿಟ್ಟು ಬಂದಿದ್ದೀನಿ, ಇನ್ನು ನೀವು 5 ಜನ ಇದ್ದೀರಾ, 5 ಜನಕ್ಕೂ ಹಾಕ್ತೀನಿ ನಾನು ಅಂತ.
ಹ್ಮ್. ಹ್ಮ್.
ಫಸ್ಟ್ ಹಾಕಿದ್ದು ಬಾಬಾ ಜನ ಅಂತ, ರಾಜ ಅಂತ ಮಗನು,
ಹ್ಮ್. ಹ್ಮ್. ಹ್ಮ್.
ಇಬ್ಬರು ಹಾಕಿದ್ರು.
ಹ್ಮ್.
ಇನ್ನು ಚಿಕ್ಕಬಳ್ಳಾಪುರ ನಗರ ಸೇರಿದಂತೆ ತಾಲೂಕಿನಲ್ಲಿ ಹಲ್ಲೆ, ಕೊಲೆ ಪ್ರಕರಣಗಳು ಹಾಡುಹಗಲೇ ಹೆಚ್ಚಾಗಿ ನಡೆಯುತ್ತಿದ್ದು ಸಾರ್ವಜನಿಕರು ಭಯಭೀತಗೊಂಡಿದ್ದಾರೆ. ಪೊಲೀಸ್ ಇಲಾಖೆ ಹೆಚ್ಚಿನ ಭದ್ರತೆಯನ್ನ ನೀಡುವಂತೆ ಮನವಿ ಮಾಡಿದ್ದಾರೆ.
ದಾಲೋರ, ಏ ದಾಲೋರ, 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 ಏಯ್ ಏ ದಾಲೋರ.